ಹಾಯ್ ಹಲೋ ನಮಸ್ಕಾರ ದೇವರು, ನೀವು ಹೇಗಿದ್ರೆ? ನಾನು ಚೆನ್ನಾಗಿದ್ದೀನಿ. ಏನಿಲ್ಲ, ಇವತ್ತು ವಿಷಯ ಏನಪ್ಪ ಅಂತಂದ್ರೆ ನೀರು ಬಿಡ್ತಾ ಇದ್ವಿ ಹೊಲಕ್ಕೆ. ಇದೆ ಅಲ್ಲ ರೈತರದ್ದು ಒಂದು ಕಾನ್ಸೆಪ್ಟ್ ಇರೋದು, ಚೆನ್ನಾಗಿ ಗೊಬ್ಬರ ಹಾಕ್ಬೇಕು, ಚೆನ್ನಾಗಿ ನೀರು ಬಿಡಬೇಕು, ಚೆನ್ನಾಗಿ ಬೆಳಿಬೇಕು ಅಂತ. ನೋಡಿ ಹೇಗೆ ಸೋರ್ತಾ ಇದೆ, ತಟ್ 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 ನೀರು ಬಿದ್ದು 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 ಈ ಥರ ಆಗಿದೆ. ಇದೇ ನಮ್ಮ ಮನೆ ಇದೆ ಎಲ್ಲ ಹೊಲ. ನೋಡಿ, ಇದು ಒಂದು ಗಿಡ ಹಚ್ಚಿದ್ವಿ, ಹೂವು, ಸೇವಂತಿಗೆ ಹೂವು ಅಂತಾರಲ್ಲ ಅವು. ಎಲೆ ಕೂಡ ಇದೆ, ಸಕ್ಕತ್ತಾಗಿ ಕಾಣ್ತದಲ್ಲ ಸೀನ್ರಿ, ಖತರ್ನಾಕ್ ಐತೆ. ನಾನೇ ಸ್ವಲ್ಪ ಸರಿಯಾಗಿ ಕಾಣ್ತಾ ಇಲ್ಲ ಅನ್ಸುತ್ತೆ. ಛೆ. ಇಲ್ಲಿ ನೋಡ್ಬೋದು ನೀರು ಬರ್ತಾ ಇದೆ, ಒಡೆದಿದೆ ಇಲ್ಲಿ, ಇಲ್ಲಿ ಒಡೆದಿದೆ, ಇಲ್ಲಿ ಇಲ್ಲಿ ಒಡೆದಿದೆ. ಮೇಲೆ ಬಿಟ್ಟಿದೆ ನೀರು, ಮೇಲೇನೆ ಸ್ವಲ್ಪ ಹೋಗುತ್ತಾ. ಚಿಕ್ಕ ಹಣ್ಣಿದು ಸಿಕ್ಕಾಪಟ್ಟೆ ಕಾಯಾಗೈತೆ, ಸಖತ್ತಲ್ಲ, ಚೆನ್ನಾಗೈತೆ ಇದು. ನೋಡಿ ಮೋಡ ಯಾವ ಥರ ಕಾಣ್ತಿದೆ ಅಂತಂದ್ರೆ ಸಕ್ ಚೆನ್ನಾಗಿದೆ ಅಲ್ಲ. ಈ ಸದ್ಯಕ್ಕೆ ಇಲ್ಲಿ ನಮ್ಮ ಕಾಕನವ್ರು ನೀರು ಬಿಟ್ರಿ. ಈಗ ಇದಕ್ಕೆ ನಾವು ಚಜ್ಜಿ ಹಾಕಿದ್ವಿ, ಮೇಲೆ ಗೊಂಜಾಳ ಐತಿ. ಹ್ಞೂ ಅಷ್ಟೊಂದು ಸರಿಯಾಗಿ ನಾಟಿಲ್ಲ. ಅಲ್ಲಿ ನೋಡ್ತಿದ್ರಲ್ಲ, ಕಾರಂಜಿ ಹೊಡಿತಾ ಇದೆ. ಹ್ಞೂ ತೋರಿಸ್ತೀನಿ ನಿಮಗೂ ಕೂಡ ಕಾರಂಜಿ ಈ ಥರ ಹೊಡಿತಿದ್ವು ಅಂತ. ನೋಡುವಂತ್ರಿ. ಎಂಟು ಕಾರಂಜಿ ಹಚ್ಚಿದ್ದೀನಿ, ನಾನೇ ಅರ್ಧ ಅರ್ಧ ನೀರು ಮೇಲೆ ಹೋಗುತ್ತಾ. ಇಲ್ಲಿ ಕಾಣ್ತಿದ್ದಾವೆಲ್ಲ ಎರಡು ಮೂರು ನಾಲ್ಕು ಮಾಣಿನೂ ಆ ಕಡೆ ಅಡಿಕೆ ಸಸಿ. ನಾವು ಎಷ್ಟೇ ಕಷ್ಟಪಟ್ಟರು ಎಷ್ಟೇ ದುಡಿದ್ರು ರೈತರಿಗೆ ಜಾಸ್ತಿ ದುಡ್ಡು ಸಿಗಲ್ಲ. ಬಟ್ ಅವ್ರವ್ರ ಬದುಕಿಗೆ ಮುನ್ನಡೆಯೋಕೆ ಸಿಕ್ಕರೆ ಸಾಕು ಅನ್ನೋ ಒಂದು ಉದ್ದೇಶ. ಏನು ಮಾಡೋದು, ಸುಮ್ಮನೆ ಹಂಗೆ ಆಗ್ತಾ ಇರುತ್ತೆ, ಏನು ಮಾಡೋಕ್ಕಾಗಲ್ಲ, ಜೀವನ ನಡೆಸ್ಬೇಕು ಅಷ್ಟೇ. ಯಾರೋ ಒಬ್ರು ಹೇಳ್ತಿದ್ರು, ಬೇರೆ ದೇಶದಲ್ಲಿ ಯಾಕೆ ಈ ಥರ ರೈತರು ರೈತರಿಗೆ ಒಳ್ಳೆ ಉತ್ತಮವಾದಂಥ ಅವಕಾಶಗಳು ಸಿಗ್ತವೆ, ಇಲ್ಲಿ ಯಾಕೆ ಸಿಗಲ್ಲ ನಮ್ಮ ದೇಶದಲ್ಲಿ ಅಂತ. ನಮ್ಮ ದೇಶದಲ್ಲಿ ರೈತರಿಗೆ ಅಂದರೆ ರೈತರು ಬೆನ್ನೆಲುಬು ಅಂತಾರೆ, ಬಟ್ ಆ ಬೆನ್ನನ್ನು ಮುರಿಯೋರು ಸರ್ಕಾರನೇ. ಯಾಕಂತಂದರೆ ಒಂದು ನಿಗದಿತ ಬೆಲೆ ಇಲ್ಲ, ಅದು ಒಂದು. ಯಾವುದಕ್ಕಾದ್ರೂ ನಿಗದಿತ ಬೆಲೆ ಮಾಡಬೇಕು, ಮಾಡೋದ್ರಿಂದ ಎಲ್ಲದಕ್ಕೂ ಒಳ್ಳೆಯದು. ಒಳ್ಳೆಯ ಸೀನ್ರಿ ಆದರೆ ಸಾಕು.